ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ನನ್ನ ಈ ಒಂದು ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ತಿಳಿಸ್ತಾ ಎಲ್ಲ ಮಹಿಳೆಯರಿಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ಮಿನಿ ಬ್ಲಾಗಲ್ಲಿ ಹೆಲ್ತಿ ಡ್ರಿಂಕ್ಸ್ಗಾಗಿ ಈ ಒಂದು ಕ್ಯಾರೆಟ್ ಜ್ಯೂಸನ್ನ ಮಾಡ್ಕೊಂಡಿದ್ದೆ. ಇದು ತುಂಬಾ ನಮಗೆ ಯೂಸ್ಫುಲ್ ಆಗುತ್ತೆ ಡೈಲಿ ಒಂದು ಹೆಲ್ತಿ ಡ್ರಿಂಕ್ಸ್ನ ಕುಡಿಯೋದ್ರಿಂದ. ಇನ್ನು ಟಿಫನ್ ವಿಷಯಕ್ಕೆ ಬಂದರೆ ನಾನು ದೋಸೆ ಹಾಗೂ ಒಂದು ಕಡಲೆಬೀಜ ಚಟ್ನಿನ ಮಾಡ್ಕೊಂಡಿದ್ದೀನಿ. ಈ ಕಡಲೆಬೀಜ ಚಟ್ನಿನೂ ಕೂಡ ಫೈನಲಿ ರೆಡಿ ಆಯಿತು. ಮಕ್ಕಳು ಹೇಳೋ ಅಷ್ಟೊತ್ತಲ್ಲಿ ನಾನು ಟಿಫನ್ ಆಲ್ರೆಡಿ ಇವತ್ತು ಶನಿವಾರ ಆಗಿರೋದ್ರಿಂದ ಮಾಡಿಟ್ಬಿಡ್ತಿದ್ದೀನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಕೆಲವೊಂದು ಸ್ಕೂಲ್ಗಳಲ್ಲಿ ಆಗಲಿ ಒಂದು ಏನಾದ್ರು ಹೆಣ್ಮಕ್ಳದ್ದು ಯಾವ್ದಾದ್ರು ಒಂದು ಫಂಕ್ಷನ್ನು ಇಲ್ಲಾಂದರೆ ಗ್ರೂಪ್ ಇದ್ದರೆ ಅಲ್ಲಿ ಒಂದು ವುಮೆನ್ಸ್ ಡೇ ಸೆಲೆಬ್ರೇಷನ್ನ ಕೂಡ ಮಾಡ್ಕೊಳ್ತಾರೆ. ಹಾಗಾಗಿ ಇನ್ನು ನಾನು ಮಕ್ಕಳಿಗೆ ಟಿಫನ್ ರೆಡಿ ಮಾಡಿ ಕೊಟ್ಬಿಟ್ಟು ಇನ್ನು ನಾನು ಕೂಡ ಒಂದು ಪ್ರೋಗ್ರಾಮಿಗೆ ಹೋಗಬೇಕಿತ್ತು, ಅಲ್ಲಿ ಹೊರಟಿದ್ದೆ. ಈ ಮಹಿಳಾ ದಿನಾಚರಣೆಯ ದಿನ ನಾವು ಒಂದು ಮಹಿಳೆಯರಿಗೆ ಆ ಒಂದು ದಿನ ಮಾತ್ರ ಮಹಿಳಾ ದಿನಾಚರಣೆನ ಆಚರಿಸಬಾರ್ದು, ನಾವು ಯಾವತ್ತಿಗೂ ಹೆಣ್ಮಕ್ಳಿಗೆ ಗೌರವನ ಕೊಡಬೇಕು ಅಂತ ತಿಳಿಸ್ತಾ ನೋಡಿ, ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ, ಎಲ್ಲದಕ್ಕೂ ಮಿಗಿಲಾಗಿ ಯಾವುದಪ್ಪ ಅಂತ ಹೇಳಿದ್ರೆ ನಮಗೆ ಜನ್ಮ ಕೊಟ್ಟಿರ್ತಾರಲ್ಲ ನಮ್ಮ ತಾಯಿಗೆ ನಾವು ಒಂದು ಕೋಟಿ ನಮನಗಳನ್ನು ಹೇಳ್ತಾ ಅಂತ ಲೋಕಮಾತೆಗೆ ಮಹಿಳಾ ದಿನಾಚರಣೆ ಶುಭಾಶಯನ ತಿಳಿಸೋಣ. ಇನ್ನು ನಾವು ಇವತ್ತೊಂದಿನ ಮಾತ್ರ ಮಹಿಳಾ ದಿನಾಚರಣೆ ದಿವಸ ಮಹಿಳೆಯರನ್ನ ಗೌರವಿಸೋದು ಬೇಡ. ನಾವು ಪ್ರತಿಯೊಂದು ದಿನ ನಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳನ್ನಾಗಲಿ ಇಲ್ಲ ಹೊರಗಡೆ ಇರುವಂಥ ಹೆಣ್ಮಕ್ಳನ್ನಾಗಲಿ ನಮ್ಮ ಮನೆಯಲ್ಲಿರುವಂಥ ಹೆಣ್ಮಕ್ಳ ಥರನೇ ನಾವು ಒಂದು ಗೌರವದ ರೀತಿಲಿ ನೋಡೋಣ ಅಂತ ತಿಳಿಸ್ತಾ ಈ ಒಂದು ವುಮೆನ್ಸ್ ಡೇ ದಿವಸ ನಾನು ಈ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನು ನಾನು ಕೂಡ ಏನು ಇವತ್ತು ಹೋಗಬೇಕಿತ್ತು ಹೊರಗಡೆ ಫಂಕ್ಷನಪ್ಪ ಅಂತ ಹೇಳಿದರೆ, ನನ್ನ ಮಗ ಓದ್ತಾ ಇರೋ ಸ್ಕೂಲಲ್ಲಿ ಇವತ್ತು ಒಂದು ರೆಟ್ರೋ ಶೋ ಇಟ್ಟಿದ್ದಾರೆ. ನಾನು ಕೂಡ ಅಲ್ಲಿಗೆ ರೆಡಿಯಾಗಿ ಹೋಗಬೇಕಿತ್ತು. ಹಾಗೆ ನಾನು ಕೂಡ ಫೈನಲಿ ಈ ಥರ ಒಂದು ರೆಟ್ರೋ ಶೋನ ರೆಟ್ರೋ ಡ್ರೆಸ್ನ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲ ನೋಡಿ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ. ನೋಡಿ ತುಂಬಾ ಚೆನ್ನಾಗಿರುತ್ತೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಅಲ್ಲ ಕಾಂಬಿನೇಷನ್ನು. ಆಗಿನ ನಮಗೆ ಹಳೆಯ ಕಾಲ ಹಳೆಯ ಕಾಲನೇ ಅಲ್ವಾ? ಹೌದು. ನಾನು ಕೂಡ ವೈಟ್ ಆ್ಯಂಡ್ ಬ್ಲ್ಯಾಕ್ ಡ್ರೆಸ್ ಹೇಗಿರುತ್ತಪ್ಪ ಅಂತ ಅಂದ್ಕೊಂಡಿದ್ದೆ. ಹಾಕೊಂಡ್ಮೇಲೆ ನನಗೂ ಕೂಡ ತುಂಬಾ ಇಷ್ಟ ಆಯಿತು. ನಂದು ಈ ಒಂದು ಸ್ಯಾರಿನ ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಫೈನಲಿ ನನ್ನ ಲುಕ್ ಈ ಥರ ಇತ್ತು. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನಗಂತೂ ತುಂಬಾ ಇಷ್ಟ ಆಯಿತು. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ನಾಳೆ ಸಿಗೋಣ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದ.